ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಫ್ರಂಟ್ ತುಂಬಾ ಯಾಕೆ ಗ್ಯಾಪ್ ಬರುತ್ತೆ, ಗ್ಯಾಪ್ ಬಂದರೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ, ಬ್ಲೌಸ್ದಲ್ಲಿ ಏನೆಲ್ಲ ನೀವು ಮಿಸ್ಟೇಕ್ ಮಾಡಿರ್ತೀರಿ, ಅದನ್ನು ಸರಿ ಮಾಡಿಕೊಂಡು ಹೇಗೆ ಸ್ಟಿಚ್ ಮಾಡಬೇಕಂತೇಳಿ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಇದು ಏನಿದೆಯಲ್ಲ, ಆಲ್ಮೋಸ್ಟಲ್ಲಿ ಏನು ಹೊಸ ಕಸ್ಟಮರ್ ಬಂದಾರಲ್ಲ ಅವನ್ನಷ್ಟು ನಾನು ನಿಮಗೆ ತೋರಿಸ್ತೀನಿ. ಹೊಸ ಹೊಸ ಕಸ್ಟಮರ್ ಬಂದಿರುವಂಥ ಬ್ಲೌಸ್ಗಳು ಇಷ್ಟ್ಯಾಕೆ ಗ್ಯಾಪ್ ಬರ್ತಾವು ಅಂತೇಳಿ, ಗ್ಯಾಪ್ ಬಂದರೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ, ಮತ್ತು ಲೆಂತ್ಗೂ ತುಂಬಾ ಕಡಿಮೆ ಇಟ್ಟಾರ, ಅವರು ತುಂಬಾ ದಪ್ಪ ಅದಾರ, ದಪ್ಪ ಹೈಟ್ ಅದಾರ. ಸೊ ಇದು ಏನಿದೆಲ್ಲ ಬ್ಲೌಸಿನ ಉದ್ದ ತುಂಬಾ ಕಡಿಮೆ ಇಟ್ಟಾರ. ಇದು ಏನಾಗತ್ತಲ್ಲ, ಡೀಪ್ ಅನ್ನೋದು ನೀವು ಬೇಕಾದಷ್ಟು ಇಟ್ಟರೂ ಕೂಡ ಇದು ಬ್ಲೌಸ್ ಅನ್ನೋದು ಡೀಪ್ ಅನ್ನೋದು ಇಟ್ಟರೂ ಕೂಡ ಅದು ಕಾಣಂಗಿಲ್ಲ ಅವ್ರಿಗೆ. ಮೇಲ್ಗಡೆ ಬ್ಲೌಸ್ ಅನ್ನೋದು ಎದ್ದು ನಿಂದಿರುತ್ತೆ ಇದು. ಯಾಕಂದ್ರೆ ಹೈಟಿಗೂ ತುಂಬಾ ಕಡಿಮೆ ಇಟ್ಟಾರ. ಇಲ್ಲಿ ನೋಡಿ ಇಷ್ಟು ಗ್ಯಾಪ್ ಇದೆ. ಇದು ಫ್ರಂಟ್ ಏನಿದಿಲ್ಲ, ಇದು ಹಾಕೊಂಡಾಗ ಚೆನ್ನಾಗಿ ಬರೋದಿಲ್ಲ ಅವರಿಗೆ, ಇಷ್ಟು ಗ್ಯಾಪ್ ಇದೆ. ಇವ್ರದೇ ಬ್ಲೌಸು ನಾನು ಸ್ಟಿಚ್ ಮಾಡಿದ್ದೀನಿ, ಇವಾಗ ನನ್ನ ಕಡೆ ಕೊಟ್ಟಿದ್ದಾರೆ, ಅದನ್ನು ತೋರಿಸ್ತೀನಿ ನಾನು ಯಾವ ರೀತಿ ಬಂದಿದೆ ಅಂತೇಳಿ. ಸೊ ಇದು ನೋಡ್ರಿ, ಬ್ಯಾಕ ತುಂಬಾ ದಪ್ಪ ಅದಾರ, ದಪ್ಪ ಇದ್ದರೂ ಕೂಡ ಲೆಂತ್ ಅನ್ನೋದು ಕಡಿಮೆ ಇಟ್ಟಾರ. ಸೊ ಹಾಗೆ ಮತ್ತು ಅಗಲನ್ನೋದು ಕಡಿಮೆ ಇಟ್ಟಾರ. ಹೀಗಾಗಿ ಬ್ಲೌಸ್ ಅನ್ನೋದು ಶೋಲ್ಡರ್ ಡ್ರಾಪ್ ಆಕೈತಿ. ಶೋಲ್ಡರ್ ಡ್ರಾಪ್ ಯಾಕೆ ಆಕೈತಿ ಅಂತಂದ್ರೆ, ಅವರು ಭುಜ ಎಷ್ಟೈತಲ್ಲ ಅಷ್ಟು ಇಡ್ಲೇಲ್ಪ ಅಂತಂದ್ರೆ ನೀವು ತುಂಬಾ ಕಡಿಮೆ ಇಟ್ಟರೆ ಇದು ಶೋಲ್ಡರ್ ಡ್ರಾಪ್ ಆಗ್ತೈತಿ. ಸೊ ಇವಾಗ ಕೊಳ್ಳ, ಇವಾಗ ಶೋಲ್ಡ್ರ್ 15 ಐತೆ ಅಂತ ತಿಳ್ಕೊರಿ. ಇವಾಗ ನಾವು ಮೈನಸ್ ಮಾಡಿ ಕೊಳ್ಳಿನಗಲ್ ಇಟ್ಕೊಂಡಿರ್ತೀವಿ, ಶೋಲ್ಡ್ರ್ ಇಟ್ಕೊಂಡಿರ್ತೀವಿ ಎಷ್ಟು ಬೇಕಷ್ಟಲ್ಲ. ಮೇಲ್ಗಡೆ ನಾವು ಎಷ್ಟು ಬೇಕಷ್ಟು, ಕೆಳಗಡೆ ಎಷ್ಟಂದ್ರೆ ತುಂಬಾ ದಪ್ಪ ಇದ್ರೆ ನಮ್ಗೆ ಕೆಳಗಡೆ ಬ್ರಾಡ್ ಬೇಕಾಗತ್ತೆ. ಅದು ಬ್ರಾಡ್ ನೀವು ಇಡಲೇ ಇಲ್ಲ ಅಂತಂದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಬ್ಲೌಸ್ ಚೆನ್ನಾಗಿ ಕುತ್ಕೊಳ್ಳೋದಿಲ್ಲ. ಹಾಗೆ ಈಗ ನಾ ಸ್ಟಿಚ್ ಮಾಡಿದ್ದೀನಿ, ಇದು ಅವ್ರದ್ದೇ ಕಸ್ಟಮರ್ದು. ಇದೇನಿದೆಯಲ್ಲ ನಂದು ಬ್ಲೌಸ್ ನೋಡಿರಿ, ಅವರು ಸ್ಟಿಚ್ ಮಾಡಿರೋಂಥ ಬ್ಲೌಸ್ ನೋಡಿ. ಇದು ಫ್ರಂಟ್ ಅನ್ನೋದು ಗ್ಯಾಪ್ ಬಂದಿಲ್ಲ, ಹೈಟಿಗೂ ಜಾಸ್ತಿ ಇಟ್ಟಿದ್ದೀನಿ ನಾನು. ಇಲ್ಲಿ ನೋಡಿ, ಇವಾಗ ನೋಡ್ಕೊಳ್ಳಿ ಯಾವ ರೀತಿ ಬಂದಿದೆ ಅಂತೇಳಿ. ಇದು ಫ್ರಂಟ್ ಅನ್ನೋದು ಗ್ಯಾಪ್ ಇಲ್ಲ, ನೋಡಲಿಕ್ಕೂ ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಂತೇಳಿ. ಸೊ ಇನ್ನು ಒಂದು ನಿಮಗೆ ಶೋಲ್ಡರ್ ಡ್ರಾಪ್ ಆಗಬಾರ್ದಂದ್ರೆ ಹೇಳ್ಕೊಡ್ತೀನಿ ಯಾವ ರೀತಿ ಅಂತೇಳಿ, ಅದು ಹೇಗೆ ಬರ್ತದೆ ಅಂತ ಹೇಳ್ತೀನಿ. ಇಷ್ಟು ಇಲ್ಲಿ ನಾವು ಜಾಸ್ತಿ ತೊಗೋಬೇಕು. ಹಾಗೆ ಸೇಮ್ ಅಂದರೆ ಇವಾಗ ಹಿಂಭಾಗ ಮುಂಭಾಗ ನೋಡ್ಕೊಳ್ಳಿ. ಹಿಂಭಾಗ ಇದು ಇದು ಏನಿದೆ ಈ ರೀತಿ ಬರಬೇಕು. ಇವಾಗ ತುಂಬಾ ಅವ್ರದ್ದು ಇದನ್ನು ಲೆಂತನ್ನು ಕಡಿಮೆ ಇಟ್ಟಾರೆ. ಇವಾಗ ನಾನು ಲೆಂತ್ ಜಾಸ್ತಿ ಇಟ್ಟಿದ್ದೀನಿ, ಬ್ರಾಡು ಇಟ್ಟಿದ್ದೀನಿ. ಇದು ಅವ್ರಿಗೆ ಬ್ಲೌಸ್ ಅಂತಂದರೆ ತುಂಬ ಬ್ಲೌಸ್ ತಂದಿದ್ದರು. ಇದು ಒಂದು ಬ್ಲೌಸ್ ನಾನು ಸ್ಟಿಚ್ ಮಾಡಿಕೊಟ್ಟು ಆಮೇಲೆ ನೋಡಿದ ನಂತರ ನಾನು ಯಾವಾಗಲೂ ಪ್ರತಿಯೊಬ್ಬರು ಕಸ್ಟಮರ ನಾ ಇದೇ ರೀತಿ ತೊಗೋತೀನಿ. ಒಮ್ಮೆ ಎಲ್ಲನೂ ಸ್ಟಿಚ್ ಮಾಡೋಕೆ ಹೋಗೋದಿಲ್ಲ, ಯಾಕಂದ್ರೆ ಅವ್ರು ಮೆಜರ್ಮೆಂಟ್ ಕೊಟ್ಟಿರೋದು ಒಮ್ಮೆ ತಪ್ಪು ಕೊಟ್ಟಿರ್ತಾರೆ. ನೋಡಿಕೊಂಡು ಒಂದು ಸ್ಟಿಚ್ ಮಾಡಿಕೊಂಡು ಅದ್ರೊಳಗೆ ಏನಾರು ಮಿಸ್ಟೇಕ್ ಇದ್ದರೆ ಅದು ಸರಿ ಮಾಡಿಕೊಂಡು ಆಮೇಲೆ ನೆಕ್ಸ್ಟ್ ನಾನು ಹಿಡ್ಕೊಳ್ತೀನಿ ಎಲ್ಲ ಬ್ಲೌಸ್ಗಳನ್ನು. ಆ ರೀತಿ ತೊಗೋತಾ ಇರ್ತೀನಿ. ಒಮ್ಮೆ ಎಲ್ಲನೂ ನಾ ಕಟ್ ಮಾಡಿ ಸ್ಟಿಚ್ ಮಾಡೋಂಗಿಲ್ಲ. ಹೊಸ ಕಸ್ಟಮರ್ದು, ಹಳೆ ಕಸ್ಟಮರ್ದು ಏನು ಬಂದಿರ್ತಾರಲ್ಲ, ಒಮ್ಮೆ ನಮ್ಗೆ ಗೊತ್ತಿರ್ತೈತಿ, ಒಮ್ಮೆ ನಾವು ಒಮ್ಮೆ ಹಿಡ್ಕೊಂಡು ಒಮ್ಮೆ ಕಟ್ ಮಾಡಿ ಸ್ಟಿಚ್ ಮಾಡಿಬಿಡ್ತೀನಿ. ಈ ರೀತಿ ಇರ್ತೈತಿ. ಇದು ಫ್ರಂಟ್ ಗ್ಯಾಪ್ ಅನ್ನೋದು ಬಂದೇ ಇಲ್ಲ. ನೆಕ್ ನೋಡಿರಿ, ಇವಾಗ ನಾನು ನೆಕ್ ಉದ್ದ ಆಯಿತು ಅಂದ್ರೆ ಹೈಟ್ ಅದಾರ ಅವ್ರು, ದಪ್ಪ ಅದಾರ, ಅದಕ್ಕಿಂತನೂ ನಾವು ಅವ್ರಕ್ಕಿಂತನೂ ನಾವು ಕಡಿಮೆ ಇಟ್ಟರೆ ಬ್ಲೌಸ್ ಅಷ್ಟು ಚೆನ್ನಾಗಿ ಕುಂದ್ರೋದಿಲ್ಲ. ಅದಕ್ಕಾಗಿ ನಾನು ಜಾಸ್ತಿ ಯಾವಾಗಲೂ ಹೇಳ್ತಾ ಇರ್ತೀನಿ, ಬ್ಲೌಸಿನ ಉದ್ದ ಜಾಸ್ತಿ ಇಟ್ಕೋಬೇಕು. ಹಾಗೆ ಅವರು ತುಂಬಾ ಬ್ರಾಡ್ ಕೇಳಿದಾಗ ಲೆಂತ್ ಅನ್ನೋದು ಜಾಸ್ತಿ ಇಟ್ಕೊಳಕಬೇಕು. ಇಟ್ಕೊಂಡು ಆಮೇಲೆ ನೀವು ನೆಕ್ಸ್ಟ್ ಶೋಲ್ಡ್ರ್ ಆಯಿತು, ಕೊಳ್ಳಿನ ಅಗಲಾಯಿತು, ಹಾಗೆ ಸ್ಲೀವ್ ಆಯಿತು. ಇದು ನೋಡಲಿಕ್ಕೆ ನೀಟ್ ಅನಿಸ್ತಾ ಇದೆಯಲ್ಲ ನೋಡ್ರಿ, ಇವಾಗ ಚೂರು ನೀಟಾಗಿ ಅನಿಸ್ತಾ ಇಲ್ಲ ಇದು ಬ್ಲೌಸು. ಅದು ಅವ್ರಿಗೆ ಪರ್ಫೆಕ್ಟಾಗಿ ಕುಂತೇ ಇಲ್ಲ. ಇದು ಶೋಲ್ಡರ್ ಡ್ರಾಪ್ ಆದಂಗೆ ಆಗೋದು. ಹಾಕಿಸಿ ನೋಡಿದೆ ನಾನು, ಹಾಕಿಸಿ ನೋಡಿಬಿಟ್ಟು ಮತ್ತು ಅದೇ ನನಗೆ ಹೆಂಗೆ ಬರ್ತಿತ್ತಲ್ಲ, ನನ್ನ ಯಾವ ರೀತಿ ನಾ ಕಟ್ಟಿಂಗ ಸ್ಟಿಚಿಂಗ ಮಾಡ್ತೀನಲ್ಲ ಆ ರೀತಿ ನಾ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈ ರೀತಿ ಇರ್ತೈತಿ ನೋಡಿ. ಈ ರೀತಿ ನಾವು ಪ್ರತಿಯೊಬ್ರದ್ದು ಬ್ಲೌಸ್ ಆಯಿತು, ಪ್ರತಿಯೊಂದು ಕಸ್ಟಮರ್ ಬ್ಲೌಸ್ ಆಯಿತು, ಇವಾಗ ಇದೇ ರೀತಿ ಬಂದಿರ್ತೈತಿ ಹೊಸ ಹೊಸ ಕಸ್ಟಮರ್ ಬ್ಲೌಸ್ಗಳು. ಅದನ್ನು ನಾನು ಮಿಸ್ಟೇಕ್ ಯಾವ ರೀತಿ ಮಿಸ್ಟೇಕ್ ಮಾಡಿರ್ತಾರಲ್ಲ ಅದನ್ನು ಸರಿ ಮಾಡಿಕೊಂಡು ಒಮ್ಮೊಮ್ಮೆ ವೇರ್ ಮಾಡಿಸಿ ನೋಡ್ತೀನಿ ಅವ್ರಿಗೆ. ಅದು ಕರೆಕ್ಟ್ ಆಗಲಿಲ್ಲ ಅಂತಂದರೆ ನಾನು ಎಲ್ಲನೂ ಮತ್ತೆ ಅಳತೆ ತೊಗೋತೀನಿ. ಅಳತೆ ತೊಗೊಂಡು ಬರ್ಕೊಂಡು ಮೆಜರ್ಮೆಂಟ್ ಬರ್ಕೊಂಡು ಇದನ್ನ ಮಾಡ್ತೀನಿ. ಈ ರೀತಿ ನೀವು ಬಂದಾಗ, ಈ ರೀತಿ ಬಂದಾಗ ಶೋಲ್ಡರ್ ಡ್ರಾಪ್ ಯಾಕೆ ಆಕ್ಕತಿ? ಇವಾಗ ನೋಡಿರಿ, ಇಲ್ಲೇ ನೀವು ಹುಕ್ ಹಾಕ್ಕೊಳ್ತೀರ ಅಂದ್ಕೊಳ್ಳಿ. ಈ ರೀತಿ ಇದು ನೋಡಿರಿ, ಶೋಲ್ಡ್ರ್ ಅನ್ನೋದು ಇದು ಜಗ್ಗಿ ಟೈಟಾಗಿ ನೀವು ಹುಕ್ ಹಾಕೋದ್ರಿಂದ ಇದು ಶೋಲ್ಡ್ರ್ ಡ್ರಾಪ್ ಆಕತಿ. ಇದು ಏನಿದಿಲ್ಲ, ಇದು ನೋಡ್ಕೊಳ್ಳಿ. ಇವಾಗ ಯಾವ ರೀತಿ ಜಗ್ತಾ ಇದೆ ನೋಡ್ಕೊಳ್ಳಿ. ಇವಾಗ ನೀವೇ ನೋಡ್ಕೊಳ್ಳಿ. ಇದೇನಿದಿಲ್ಲ ಬ್ಯಾಕ್ ನೋಡ್ರಿ, ಬ್ಯಾಕ್ ಬಂದು ಎಲ್ಲಿ ಕುಂತ್ಕೊಳ್ಳತ್ತ ಅದು ಅಂತೇಳಿ ಸೈಡ್ ಬಂದು ಕುತ್ಕೊಳ್ಳತ್ತ ಈ ರೀತಿ. ಇದು ಜಗ್ಗಿ ಹಾಕೋದ್ರಿಂದ ಶೋಲ್ಡ್ರ್ ಅನ್ನೋದು ಡ್ರಾಪ್ ಆಗುತ್ತೆ. ಶೋಲ್ಡ್ರ್ ಡ್ರಾಪ್ ಆಗಲಿಕ್ಕೆ ನೀವು ಮುಂದೆ ಸ್ವಲ್ಪ ಜಾಸ್ತಿ ಇಟ್ಕೋಬೇಕಾಗತ್ತೆ. ಹಾಗೆ ಜಾಸ್ತಿ ಇಟ್ಕೊಂಡು ಕಟ್ಟಿಂಗ್ ಆಯಿತು, ಸ್ಟಿಚಿಂಗ್ ಆಯಿತು ಮಾಡ್ಕೋಬೇಕು. ಇವಾಗ ನಾನು ಕ್ಲಾಸಲ್ಲಿ ಏನು ತೊಗೊಳ್ತಾ ಇದ್ದಾರಲ್ಲ, ಚೆನ್ನಾಗಿನೇ ಕಲಿತಾ ಇದ್ದಾರೆ. ಸೊ ಒಂದೇ ಸಲಕ್ಕೆ ನಾನು ಒಂದೇನು ಕ್ಲಾಸ್ ಹಾಕಿದ್ನಲ್ವ, ಕಟಿಂಗ್ ಒಂದು ಕ್ಲಾಸ್ ಇದ್ದಿತ್ತು, ಒಂದು ಕ್ಲಾಸ್ ಕಟಿಂಗ್ ಹಾಕಿದ್ದೀನಿ, ಒಂದು ಕ್ಲಾಸ್ ಸ್ಟಿಚಿಂಗ್ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡು ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಮತ್ತು 20ನೇ ತಾರೀಕಿನ 20ನೇ ತಾರೀಕು ಮತ್ತು ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾಯಿದೆ. ಅದಕ್ಕೆ ಜಾಯಿನ್ ಆಗಬೇಕನ್ನೋರು ಕೂಡ ಜಾಯಿನ್ ಆಗ್ಬೋದು. ಅದ್ರೊಳಗೆಲ್ಲನೂ ನಾವು ಹೇಳ್ಕೊಡ್ತೀವಿ, ಶೋಲ್ಡರ್ ಡ್ರಾಪ್ ಯಾಕಾಗತ್ತೆ, ಅಳತೆ ಎಷ್ಟು ತೊಗೋಬೇಕು, ಹಾಗೆ ಬೋಟಿಕ್ ಮ್ಯಾನೇಜ್ಮೆಂಟ್ ಇರ್ತೈತಿ, ಬೋಟಿಕ್ ಯಾವ ಥರ ನಾವು ನಡ್ಸ್ಕೋಬೇಕು ಎಲ್ಲನೂ ನಿಮಗೆ ಮ್ಯಾನೇಜ್ಮೆಂಟ್ ಇರ್ತೈತಿ. ಹಾಗೆ ಸೊ ಕಸ್ಟಮರ್ ಯಾವ ರೀತಿ ಇರ್ತಾರೆ, ನಾವು ಕಸ್ಟಮರ್ ಬಂದಾಗ ಏನೆಲ್ಲ ಮಾಡಬೇಕು, ಹಾಗೆ ಕಸ್ಟಮರ್ ಬರ್ಬೇಕಾದ್ರೆ ಯಾವ ರೀತಿ ಇರಬೇಕು, ಅದನ್ನೆಲ್ಲನೂ ನಾವು ಆನ್ಲೈನ್ ಕ್ಲಾಸಲ್ಲಿ ಇರ್ತೈತಿ, ಹೇಳ್ಕೊಡ್ತೀನಿ. ಸೊ ಈ ರೀತಿ ಇರ್ತೈತಿ ನೋಡಿರಿ. ನಿಮಗೂ ಯೂಟ್ಯೂಬ್ದಾಗೂ ಇನ್ನು ಮುಂದೆ ಜಾಸ್ತಿ ಜಾಸ್ತಿ ವಿಡಿಯೋಗಳು ಬರ್ತಾ ಇರ್ತವೆ. ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡ್ಲಿಕ್ಕೂ ಒಂದಿಟು ಅಷ್ಟು ಅಂದರೆ ಇನ್ನೊಬ್ಬರ ಬಗ್ಗೆ ನಾ ಕೆಟ್ಟದಾಗಿ ಮಾತಾಡ್ತಾ ಇಲ್ಲ, ಬಟ್ ಅಂದ್ರೆ ಇವಾಗ ಇದನ್ನು ಸುಧಾರಣೆ ಮಾಡ್ಕೋಬೇಕು ಅಂತ ನಾನು ಹೇಳ್ತಾ ಇರೋದು. ಇಷ್ಟನ್ನು ನಾವು ಇದು ಮಾಡ್ಕೊಂಡಂದ್ರೆ ಕಸ್ಟಮರ್ ಬೇರೆ ಕಡೆ ಹೋಗಂಗಿಲ್ಲ. ಸೊ ಯಾಕೆ ನಿಮ್ಮ ಕಡೆ ಕಸ್ಟಮರ್ ಒಮ್ಮೆ ಬಂದರೆ ವಾಪಸ್ ಯಾಕೆ ಬರೋಂಗಿಲ್ಲ ಅಂತಂದ್ರೆ ಇದೇ ಮೆಜರ್ಮೆಂಟ್ ನೋಡಿರಿ, ಇದೇನು ನೀವು ತಪ್ಪು ಮಾಡಿರ್ತೀರಲ್ಲ ಇವನ್ನೆಲ್ಲನೂ ಸರಿ ಮಾಡ್ಕೋಬೇಕು. ನೋಡಿಬಿಟ್ಟು ನೋಡಿಬಿಟ್ಟು ಹಾಗೆ ನಾವು ಹೊಲಿತೀವಿ ಬಾ ಅಂತ ಹೊಲಿಯೋಂಗಿಲ್ಲ. ಇವಾಗ ರಗಡ್ ಸಾಕಷ್ಟು ನಿಮಗೆ ಆನ್ಲೈನ್ ಕ್ಲಾಸ್ ಅದಾವ, ಯೂಟ್ಯೂಬ್ ಅದಾವ, ಸುಧಾರಣೆ ಆಗಲಿಕ್ಕೆ ಭಾಳಷ್ಟು ಅದಾವ. ಅವನ್ನೆಲ್ಲ ನೋಡಿಬಿಟ್ಟು ನೀವು ಮಾಡ್ಕೋಬೋದಲ್ವ ಫ್ರೆಂಡ್ಸ್. ಅದಕ್ಕೆ ಹೇಳ್ತಾ ಇರೋದು ಸುಧಾರಣೆ ಮಾಡ್ಕೊಳ್ಳಿ. ಬಂದು ಕಸ್ಟಮರ್ ಅಂದರೆ ಇವಾಗ ನಿಮ್ಮ ಕಡೆ ಎಷ್ಟು ಮನಸ್ಸಿಗೆ ಬೇಜಾರಾಗ್ತಾ ಇರ್ತೈತಲ್ಲ, ಈಗ ನಮ್ಮ ಕಡೆ ಬಂದಿರೋಂಥ ಕಸ್ಟಮರ್ ಬೇರೆ ಕಡೆ ಹೋದರೆ ಎಷ್ಟೆಲ್ಲ ಬೇಜಾರಾಗ್ತಾ ಇರ್ತೈತಲ್ಲ, ಅದಕ್ಕೆ ನಾ ಹೇಳ್ತಾ ಇರೋದು. ಇವಾಗ ನಿಮ್ಮ ಮಿಸ್ಟೇಕ್ಗಳು ಏನೇನು ಇರ್ತಾವಲ್ಲ ಅವನ್ನೆಲ್ಲನೂ ತಿದ್ಕೊಳ್ಳಿ, ತಿದ್ಕೊಂಡು ಸರಿ ಮಾಡ್ಕೊಳ್ಳಿ. ಹಾಗೆ ಈ ರೀತಿ ಇರ್ತೈತಿ ನೋಡಿರಿ ಬ್ಲೌಸ್. ಇವಾಗ ಇನ್ನೂ ಒಂದು ಬ್ಲೌಸ್ ಅಳತೆ ಸಾಕಷ್ಟು ಬಂದಾವ, ಅದನ್ನು ತೋರಿಸ್ತೀನಿ. ಇವು ಅಳತೆ ಬ್ಲೌಸ್ಗಳು ಏನದಾವಲ್ಲ ಎಲ್ಲ ಅಳತೆ ಬ್ಲೌಸ್ಗಳು ಹಿಂಗೆ ಬಂದಾವ. ಇವರೆಲ್ಲನೂ ನಾನು ಸರಿ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇವಾಗ ನೋಡಿ ಇದು ಎಷ್ಟೆಲ್ಲ ಗ್ಯಾಪ್ ಇದೆ ಅಂತ. ಇವರು ತುಂಬಾ ಹೈಟ್ ಅದಾರ, ಇವಾಗ ಹೈಟ್ ಅದಾರು. ಹಾಗೆ ಇದು ಏನಿದೆಯಲ್ಲ ಈ ರೀತಿ ಇಲ್ಲಿ ನೋಡಿ ಇಷ್ಟು ಗ್ಯಾಪ್ ಇದೆ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಒಂದು ಏನಿಲ್ಲ ಅಂದರೆ ಒಂದು 7-8 ಜನ ನಂಗೆ ಹೊಸ ಕಸ್ಟಮರ್ ಬಂದಲ್ಲ, ಅವರು ಬ್ಲೌಸ್ಗಳು ಮಿಸ್ಟೇಕ್ ಇವ ಆಗ್ಯಾವ. ಫ್ರಂಟ್ ಗ್ಯಾಪ್ ಹಾಗೆ ಶೋಲ್ಡರ್ ಡ್ರಾಪ್ ಇವೇ ಹೇಳ್ತಾ ಇರೋದು. ಅಂದ್ರೆ ಗ್ಯಾಪ್ ಯಾಕೆ ಬರ್ತೈತೆ ಅಂದ್ರೆ ಇಲ್ಲಿ ನೋಡಿರಿ ಈ ರೀತಿ ಹುಕ್ ಹಾಕೋದ್ರಿಂದ ನೀವು ಒಂದೇ ಕಾರಣ ಇರೋದಿಲ್ಲ ನೋಡಿರಿ. ಜಗ್ಗಿ ಇದು ಶೋಲ್ಡ್ರ್ ಅನ್ನೋದು ಜಗ್ತೈತಿ, ಇಲ್ಲೇನಿದೆಲ್ಲ ಮೇಲ್ಗಡೆ ಜಗ್ತೈತಿ ನೋಡಿರಿ. ಕರೆಕ್ಟಾಗಿ ಬಂತಂದ್ರೆ ಇದು ನಿಮಗೆ ಜಗ್ಗಂಗಿಲ್ಲ. ಇವಾಗ ನಂದೇ ಆನ್ಲೈನ್ ಕ್ಲಾಸಿಗೆ ತೋರಿಸಿದ್ದೀನಿ, ಇವತ್ತೇ ನಾನು ಕ್ಲಾಸ್ ಮಾಡಿದ್ದೀನಿ, ತೋರಿಸ್ತೀನಿ ಅದು ಯಾವ ರೀತಿ ಬಂದಿದೆ ಅಂಥೇಳಿ ಬ್ಲೌಸ್. ಇನ್ನು ಅದ್ರದ್ದು ಕೈಯೊಳಗೆದೆಲ್ಲ ಹಾಕಬೇಕು. ಬಟ್ ಹಂಗೆ ನಾನು ನಿಮಗೆ ಇವತ್ತು ವಿಡಿಯೋ ಮಾಡ್ತಾ ಇದ್ನಲ್ಲ ಅದಕ್ಕೆ ತೋರಿಸ್ತಾ ಇದ್ದೀನಿ. ಇದು ವೇರ್ ಮಾಡಿ ನಮ್ಮ ಕ್ಲಾಸ್ದಾಗ ನಾನು ತೋರಿಸ್ಕೊಡ್ತೀನಿ. ಇದು ನೋಡಿರಿ ಯಾವ ರೀತಿ ಫಿನಿಶಿಂಗ್ ಅನ್ನೋದು ನೀಟಾಗಿ ಬಂದಿದೆ ಅಂತೇಳಿ. ಇಲ್ಲಿ ನೋಡಿ ಫ್ರಂಟ್ ಅನ್ನೋದು ಗ್ಯಾಪ್ ಇಲ್ಲ. ಸೊ ರೌಂಡ್ ಅನ್ನೋದು ಯಾವ ರೀತಿ ಬಂದಿದೆ ನೋಡಿರಿ. ಎಲ್ಲಿ ಜಗ್ಗಿ ಎಲ್ಲಿ ನಿಮಗೆ ಏನು ಮಿಸ್ಟೇಕ್ ಅನ್ನೋದು ಆಗೋದಿಲ್ಲ. ಇದೇನಿದೆಲ್ಲ ನೋಡಿ ಶೋಲ್ಡರ್ ಡ್ರಾಪ್ ಆಗಲಿಕ್ಕೆ ಸಾಧ್ಯ ಇಲ್ಲ. ತುಂಬಾ ಬ್ರಾಡ್ ತೊಗೊಂಡಿದ್ದೀನಿ, ಬ್ರಾಡ್ ತೊಗೊಂಡ್ರೂ ಕೂಡ ಇದು ಮಿಸ್ಟೇಕ್ ಆಗೋದಿಲ್ಲ.
ಬ್ಯಾಕ್ ನೋಡಿ, ಇನ್ನು ಇದನ್ನು ಕೈಯಲ್ಲಿಗೆ ಹಾಕಬೇಕು ನಾನು. ಸೊ ಈ ರೀತಿ ಬೋಟಿಕ್ ಮ್ಯಾನೇಜ್ಮೆಂಟ, ಬೋಟಿಕ್ದಾಗ ಯಾವ ರೀತಿ ಸ್ಟಿಚ್ ಮಾಡಬೇಕು, ಯಾವ ರೀತಿ ನೀಟ ಎಲ್ಲನೂ ನಾನು ನಿಮ್ಗೆ ಕ್ಲಾಸ್ ಒಳಗೆ ಹೇಳ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ, ಈ ರೀತಿ ಬ್ಯಾಕ್ ಲೆಂತ್ ತುಂಬಾ ಬ್ರಾಡ್ ಇಟ್ಟಿದ್ದೀನಿ. ಫ್ರಂಟ್ ಅನ್ನೋದು ಗ್ಯಾಪ್ ಇಲ್ಲ. ಬ್ಲೌಸ್ ನೋಡಿರಿ ಎಷ್ಟು ಫಿನಿಶಿಂಗ ಎಷ್ಟು ನೀಟಾಗಿ ಬಂದಿದೆ ಅಂತೇಳಿ. ಫಸ್ಟ್ ಆಫ್ ಆಲ್ ನಂದೇ ಅಳತೆ ತೋರಿಸಿದ್ದೀನಿ, ಅವ್ರದ್ದು ಅಳತೆನ ಎಲ್ಲ ಮೆಜರ್ಮೆಂಟು ಅವ್ರ ಕಡೆಯಿಂದ ಬರ್ಸ್ಕೊಂಡು ಅವ್ರ ಮೆಜರ್ಮೆಂಟ್ ಕಟ್ಟಿಂಗ್ ಮಾಡಲಿಕ್ಕೆ ಹೇಳಿದ್ದೀನಿ ನಾನು. ಅವ್ರಿಗೆಲ್ಲನೂ ಯಾವ ರೀತಿ ಕಟ್ಟಿಂಗ್ ಮಾಡಬೇಕಂತ ಹೇಳಿದ್ದೀನಿ. ಒಬ್ಬೊಬ್ಬರು ಆಲ್ರೆಡಿ ನಾನು ಸ್ಟಿಚ್ ಹಾಕೋಕ್ಕಿಂತ ಮುಂಚೆ ನಾನು ಸ್ಟಿಚ್ ಮಾಡಿ ಹಾಕ್ಕೊಂಡು ತೋರಿಸಿದಾರೆ. ಸೊ ಅವ್ರಿಗೆ ನಾ ಹೇಳಿದ್ದೆ, ಸ್ಟಿಚ್ ಮಾಡುವಾಗ ಮಾಡ್ಬೇಕಾರೆ ಮೆಥಡ್ಗಳು ಬೇರೆ ಇರ್ತಾವೆ, ಆ ರೀತಿ ಮಾಡಬೇಕಂತೇಳಿ. ಸೊ ಈ ರೀತಿ ನೋಡ್ಕೊಳ್ಳಿ ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅಂತೇಳಿ. ಇಷ್ಟ ಇದ್ದವರು ಕೂಡ 20ನೇ ತಾರೀಕಿನಿಂದ ಇನ್ನೊಂದು ಬ್ಯಾಚ್ ಸ್ಟಾರ್ಟ್ ಆಗ್ತಾಯಿದೆ, ಸೇರ್ಕೋಬೋದು. ಸೊ ಇವಾಗ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, ತುಂಬಾ ಖುಷಿ ಪಟ್ಟಿದ್ದಾರೆ. ಖುಷಿಪಟ್ಟು ಹೇಳ್ತಾ ಇದ್ದಾರೆ, ಚೆನ್ನಾಗಿ ಹೇಳ್ತಾ ಇದ್ದಾರೆ. ನಾವು 2-3 ಪಾಯಿಂಟ್ ತಪ್ತಾ ಇದ್ವಿ, ಅದನ್ನೆಲ್ಲನೂ ಸರಿ ಮಾಡ್ಕೊಂಡಿವಿ, ಈ ರೀತಿ ಎಲ್ಲ ಹೇಳ್ತಾ ಇದ್ದಾರಲ್ಲ, ತುಂಬಾ ಖುಷಿ ಆಗುತ್ತಾ ನೋಡಿ. ಇದನ್ನು ವೇರ್ ಮಾಡಿಬಿಟ್ಟು ನಾ ಯೂಟ್ಯೂಬ್ದಾಗೂ ವೇರ್ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತೇಳಿ. ಇದು ನಾಳೆ ವಿಡಿಯೋದಲ್ಲಿ ಬರುತ್ತಾ ಇದು ಯಾವ ರೀತಿ ಇದೆ ಅಂತೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.